ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಬಂಧುಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ವಾಸ್ತು ಟಿಪ್ಸಲ್ಲಿ ಏನು ಹೇಳಬೇಕು ಅಂದ್ಕೊಂಡಿದ್ದೀನಿ ಅಂತಂದರೆ, ಮನೆಯ ದಕ್ಷಿಣ ಭಾಗದಲ್ಲಿ ಏನಾದ್ರು ಪ್ರಾಬ್ಲಮ್ ಇತ್ತು ಅಂದರೆ ಏನೇನಾಗುತ್ತೆ ತಿಳ್ಕೊಂಬೋಣ. ಗುಣಲಕ್ಷಣಗಳೇನಿರುತ್ತೆ, ರೋಗದ ಗುಣಲಕ್ಷಣಗಳು ಅಂದಂಗೆ ನಮ್ಮ ತೊಂದರೆಯ ಗುಣಲಕ್ಷಣಗಳು ಏನು ಅಂತ ತಿಳ್ಕೊಬೋದು. ಒಂದೇನಾಗುತ್ತೆ ಅಂದರೆ, ಆ ಮನೆಯಲ್ಲಿ ಯಾರಿಗೂ ಕೂಡ ಮಾನಸಿಕವಾದ ನೆಮ್ಮದಿ ಇರೋದಿಲ್ಲ. ಮತ್ತೊಂದು, ಅವ್ರು ಎಷ್ಟೇ ಸಿನ್ಸಿಯರ್ ಆಗಿ ಕೆಲಸ ಕಾರ್ಯ ಮಾಡಿದ್ರು ಕೂಡ ಅವ್ರಿಗೆ ಒಳ್ಳೆ ಹೆಸರು ಬರ್ತಾ ಇರಲ್ಲ. ಅವ್ರು ಎಂಥದೇ ಒಂದು ಬಿಸ್ನೆಸ್ ಮಾಡಿದ್ರು ಕೂಡ ಆ ಒಂದು ಬಿಸ್ನೆಸ್ಸಲ್ಲಿ ಅವರಿಗೆ ಒಳ್ಳೆ ಉತ್ತಮವಾದಂಥ ಒಂದು ಕೀರ್ತಿ ಸಿಗ್ತಾ ಇರೋದಿಲ್ಲ. ಇದಿಷ್ಟು ಇಲ್ಲ ಅಂತ ಹೇಳಿದ್ರೆ ತಿಳ್ಕೊಳ್ಳಿ, ಖಂಡಿತವಲ್ಲೂ ಕೂಡ ಮನೆಯ ದಕ್ಷಿಣ ಭಾಗದಲ್ಲಿ ಏನೋ ತೊಂದರೆ ಇದೆ ಅಂತ. ಏನೇನು ತೊಂದರೆಗಳಿರ್ಬೋದು? ಈ ಭಾಗದಲ್ಲಿ ಟಾಯ್ಲೆಟ್ ಇದ್ರೂ ತೊಂದರೆ ಬರುತ್ತೆ. ಎರಡನೇದು, ಈ ಭಾಗದಲ್ಲಿ ಏನಾದ್ರು ಹಿಂದ್ಗಡೆ ಗೊತ್ತೋ ಗೊತ್ತಿಲ್ಲದೆ ದೊಡ್ಡದಾಗಿ ಹಳ್ಳ ಇರುವಂಥದ್ದು ಅಥವಾ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಿರುವಂಥದ್ದು, ಈ ಥರದ್ದೇನಾದ್ರು ಹಳ್ಳ ಕೊಳ್ಳಗಳು ಇತ್ತು ಅಂತಂದ್ರೂ ಕೂಡ ನಿಮಗೆ ತೊಂದರೆಗಳು ಬಂದೇ ಬರ್ತದೆ. ಹಾಗೇನೆ ಗೊತ್ತೋ ಗೊತ್ತಿಲ್ಲದ ದಕ್ಷಿಣ ಭಾಗದಲ್ಲಿ ಏನಾದ್ರು ನೀವೇನಾದ್ರು ನೀಲಿ ಬಣ್ಣ ಏನಾದ್ರು ಹೊಡೆದಿದ್ರೆ, ಸಮಸ್ಯೆ ಬಂದೇ ಬರ್ತದೆ. ಹಾಗೇನೆ ಈ ಭಾಗದಲ್ಲಿ ಏನಾದ್ರು ಹಳದಿ ಬಣ್ಣ ಹೊಡೆದಿದ್ರು ಕೂಡ ಸಮಸ್ಯೆ ಬಂದೇ ಬರ್ತದೆ. ಏನ್ ಸಮಸ್ಯೆಗಳು ಈಗಾಗಲೇ ಹೇಳಿದ್ನಲ್ಲ, ಈ ರೀತಿ ಸಮಸ್ಯೆಗಳು ನಿಮಗೆ ಬಂದ್ಬಿಡ್ತದೆ. ಏನಂತಾರೆ, ಮಾನಸಿಕ ನೆಮ್ಮದಿ ಇರೋದಿಲ್ಲ, ನಿಮ್ಮ ಹೆಸರು ಕೀರ್ತಿಗಳು ಬರ್ತಾ ಇರೋದಿಲ್ಲ ನಿಮಗೆ, ನೀವು ಮಾಡೋಂಥ ಕೆಲಸದಲ್ಲಿ ನೀವೆಲ್ಲೋ ಕೆಲಸ ಮಾಡ್ತಾ ಇರ್ತಲ್ಲ ನಿಮಗೆ ಪ್ರಮೋಷನ್ಗಳು ಸಿಗ್ತಾ ಇರಲ್ಲ, ಇದೆಲ್ಲ ಆಗ್ತಾ ಇರುತ್ತೆ ಅಲ್ವಾ. ಸೊ ಈ ರೀತಿ ಇತ್ತು ಅಂತಾರೆ ಏನು ಮಾಡ್ಕೋಬೋದು? ಯಾವುದೇ ಕಾರಣಕ್ಕೂ ಆ ಭಾಗದಲ್ಲಿ ನೀಲಿ ಬಣ್ಣ ಬೇಡ ಬೇಡ ಬೇಡ. ಯಾವ ಬಣ್ಣ ಬೇಕು? ಹಿಂದಿನ ಎಪಿಸೋಡಲ್ಲಿ ಹೇಳಿದ್ದೀನಿ, ಈಗಲೂ ಹೇಳ್ಬಿಡ್ತೀನಿ. ಏನಂತಾರೆ, ಆ ಭಾಗದಲ್ಲಿ ಕೆಂಪು ಫ್ಯಾಮಿಲಿಗೆ ಸೇರಿದಂಥ ಯಾವ್ದಾದ್ರು ಬಣ್ಣ ಮಾಡ್ಕೋಬೋದು. ಅಂದರೆ ಕೆಂಪಾಗಿರ್ಬೋದು, ಆರೆಂಜ್ ಆಗಿರ್ಬೋದು, ಕೇಸರಿ ಆಗಿರ್ಬೋದು, ಪಿಂಕ್ ಆಗಿರ್ಬೋದು, ಮೆಜಂತ ಆಗಿರ್ಬೋದು, ಈ ಬಣ್ಣದ ಯಾವ್ದಾದ್ರು ಆಗ್ಬೋದು. ಏನೂ ಇಲ್ಲ ಅಂತಂದರೆ ಸಿಂಪಲ್ ಯಾವ ಬಣ್ಣ ಮಾಡ್ಕೋಬೋದು ಅಂತಂದರೆ ಕ್ರೀಮ್ ಬಣ್ಣ ಮಾಡ್ಕೊಬೋದು, ಮಾಡ್ಕೊಳ್ಳೋದ್ರಿಂದ ಆಗುತ್ತೆ. ಮತ್ತೊಂದು, ಈ ಭಾಗದಲ್ಲಿ ರೆಡ್ ಕಲರ್ ಬಲ್ಪನ್ನು ಸದಾ ಉರಿಸ್ತಾ ಇರೋದ್ರಿಂದ ಏನಾಗುತ್ತೆ ಅಂದರೆ ಅಲ್ಲಿ ಮಂಗಳನ ಕೃಪಾ ಕಟಾಕ್ಷ ನಮ್ಗೆ ಜಾಸ್ತಿ ಆಗ್ತಾ ಇರುತ್ತೆ. ಹಾಗೆ ಈ ಭಾಗದಲ್ಲಿ ನೀವೇನು ಮಾಡ್ಬೋದು, ಆಂಜನೇಯ ಸ್ವಾಮಿಯನ್ನ ಒಂದು ಫೋಟೋವನ್ನು ಇಟ್ಟು ನೀವು ಪ್ರತಿದಿನ ಆಂಜನೇಯ ಸ್ವಾಮಿಯನ್ನ ಆರಾಧನೆ ಮಾಡೋದ್ರಿಂದನೂ ಕೂಡ ನಿಮಗೇನಾಗುತ್ತೆ, ಧೈರ್ಯ ಸ್ಥೈರ್ಯ ಆತ್ಮಸ್ಥೈರ್ಯ ಬರುತ್ತೆ. ಹಾಗೆ ಇನ್ನೊಂದು ಮಾಡ್ಬೋದು, ಕಾರ್ತಿಕೇಯ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಕೂಡ ಈ ಭಾಗದಲ್ಲಿಟ್ಟು, ದಕ್ಷಿಣ ಭಾಗದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಇಟ್ಟು ನೀವು ಪ್ರತಿದಿನ ನೀವು ಪ್ರಾರ್ಥನೆಯನ್ನ ಮಾಡ್ತಾ ಹೋಯ್ತು ಅಂತಂದ್ರೆ ಸುಬ್ರಹ್ಮಣ್ಯ ಕೃಪಾ ಕಟಾಕ್ಷದಿಂದ ಕೂಡ ಏನಾಗುತ್ತೆ, ನಿಮಗೆ ಖಂಡಿತವಾಗ್ಲೂ ಕೂಡ ಧೈರ್ಯ ಸ್ಥೈರ್ಯ ಆತ್ಮಸ್ಥೈರ್ಯ ಬರುತ್ತೆ. ಹಾಗೆ ಜೀವನದಲ್ಲಿ ಮಾಡುವಂಥ ಸಕಲ ಕೆಲಸಗಳು ಕೂಡ ಹೆಸರು ಕೀರ್ತಿ ಕಟ್ಟಿಟ್ಟ ಬುತ್ತಿ ಆಗುತ್ತೆ. ಇದನ್ನ ಮಾಡ್ಕೊಳ್ಳೋದ್ರಿಂದ ಏನ್ ಮಾಡ್ಬೋದು, ದಕ್ಷಿಣ ಭಾಗದಲ್ಲಿ ಬರ್ತಾರಂತ ಈ ತೊಂದರೆ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಹಿಡ್ಕೋಬಹುದು. ಪ್ರಶ್ನೆಗಳು ಅಂತ ಬಂದಾಗ ಎರಡು ಪ್ರಶ್ನೆಗಳು ಏನು ಅಂತಾರೆ, ಒಬ್ರು ಕೇಳ್ತಾ ಇದ್ದಾರೆ, ಸೌತ್ ಈಸ್ಟ್ ಭಾಗದಲ್ಲಿ ಅಂದ್ರೆ ಆಗ್ನೇಯ ಭಾಗದಲ್ಲಿ ಟಾಯ್ಲೆಟ್ ಪೈಪ್ಗಳು ಹೋಗಿದೆ, ಇದರಿಂದ ಏನಾದ್ರು ಸಮಸ್ಯೆ ಆಗುತ್ತಾ ಅಂತ. ಏನೂ ಸಮಸ್ಯೆ ಆಗೋದಿಲ್ಲ.
ಏನೂ ಸಮಸ್ಯೆ ಆಗೋದಿಲ್ಲ. ಯಾಕಂದ್ರೆ ನಾನು ತಿಂದಂಥ ಆಹಾರ ಏನಾಗುತ್ತೆ, ಇಲ್ಲೆಲ್ಲಿಂದಾದ್ರು ಆಚೆ ಬಂತು ಅಂತಂದರೆ ನನಗೆ ಸಮಸ್ಯೆ ಆಗುತ್ತೆ. ಅಂದರೆ ಇಲ್ಲಿಂದ ತಗೊಳ್ಳೋಂಥದ್ದು ಏನಾಗುತ್ತೆ, ಅನ್ನನಾಳ ಇದಕ್ಕೆ ಗಂಟ್ಲಿಗೆ ಹೋಗುತ್ತೆ, ಗಂಟ್ಲಿಂದ ಆಚೆ ಬಂದರೆ ಪ್ರಾಬ್ಲಮ್ಮು, ಅನ್ನನಾಳಕ್ಕೆ ಹೋಗುತ್ತೆ, ಅಲ್ಲಿಂದ ಆಚೆ ಬಂದರೆ ಪ್ರಾಬ್ಲಮ್ಮು. ಓಕೆ, ಹಾಗೆ ಹೋಗ್ತಾ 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 ಹೊಟ್ಟೆಗೆ ಹೋಗುತ್ತೆ, ಜಠರಕ್ಕೆ ಹೋಗುತ್ತೆ, ದೊಡ್ಡ ಕರಳು ಸಣ್ಣ ಕರಳು ಇದಕ್ಕೆಲ್ಲ ಹೋಗುತ್ತೆ. ಅಲ್ಲಿಂದ ಆಚೆ ಬಂದರೆ ಪ್ರಾಬ್ಲಮ್ಮು. ಬಟ್ ಅಲ್ಲೆಲ್ಲಿಂದನೂ ಆಚೆ ಬರದೆ ಅದು ಹೋಗಿ ಏನಾಗುತ್ತೆ, ಜೀರ್ಣ ಆಗಿ ಏನಾಗುತ್ತೆ, ಕೆಳಗಡೆಯಿಂದ ಏನಸ್ಸಿಂದ ಬಂದ್ಬಿಡ್ತದೆ. ಅಂದರೆ ಗುದದ್ವಾರದಿಂದ ಬಂತು ಅಂದರೆ ಏನೂ ತೊಂದರೆ ಇಲ್ಲ. ಸೊ ಇಲ್ಲಿಂದ ಇಲ್ಲಿ ತನಕ ಹೋಗ್ತಿದೆ, ಇಲ್ಲಿಗೆಲ್ಲ ಎಫೆಕ್ಟ್ ಆಗ್ಬಿಡುತ್ತಾ, ಏನೂ ಆಗೋದಿಲ್ಲ. ಓಕೆ, ನಾನು ತುಂಬ ಸೈಂಟಿಫಿಕ್ ಆಗಿ ಹೇಳ್ತಾ ಇದ್ದೀನಿ. ಸೊ ಅಲ್ಲಿ ಪೈಪ್ ಇದೆ, ಆ ಪೈಪಲ್ಲೆಲ್ಲ ನಿಮಗೆ ಸ್ಯಾನಿಟರಿ ವಾಟರು ಅದೆಲ್ಲ ಹೋಗ್ತಾ ಇದೆ, ವೇಸ್ಟ್ ಹೋಗ್ತಾ ಇದೆ ಅಂದರೆ ಏನೂ ಪ್ರಾಬ್ಲಮ್ ಬರೋದಿಲ್ಲ, ತಲೆ ಕೆಡಿಸ್ಕೋಬೇಡಿ. ಸುಮಾರು ಜನ ಇರ್ತಾರೆ, ಜನಗಳಿಗೆ ಏನು ತಲೆ ಹುಳ ಬಿಡೋಕ್ಕಿಂತ ಬೇಕಾದಷ್ಟು ಜನ ಇರ್ತಾರೆ. ಓ ಇಲ್ಲಿ ಪೈಪ್ ಬಂದ್ಬಿಡ್ತಾ ಹಿಂಗಾಗ್ಬಿಡುತ್ತೆ, ಓ ಇಲ್ಲಿ ಪೈಪ್ ಬಂದ್ಬಿಡ್ತಾ ಹಿಂಗಾಗ್ಬಿಡುತ್ತೆ, ಏನು ಮಣ್ಣಾಗಟ್ಟಿ ಆಗೋದಿಲ್ಲ. ಅರ್ಥ ಆಯ್ತಲ್ಲ? ಅದು ಅಲ್ಲಿಂದ ಹೋಗುತ್ತೆ, ಚೇಂಬರ್ಗೆ ಹೋಗುತ್ತೆ, ಚೇಂಬರಿಂದ ನಿಮ್ಮ ಸೈಟಿಂದ ಆಚೆ ಹೊರಟಾಗುತ್ತೆ, ಏನು ತೊಂದರೆ ಇಲ್ಲ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮತ್ತೊಬ್ರು ಏನು ಕೇಳಿದರೆ, ಗುರುಗಳೇ ಅಕೇಶಿಯಾ ಮರದಿಂದ ಮಾಡುವಂಥ ಫರ್ನಿಚರನ್ನು ಇಟ್ಕೋಬೋದಾ ನಾವು ಅಂತ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಇಟ್ಕೋಬೋದು. ಫಸ್ಟ್ ಅಕೇಶಿಯಾ ಅಂದರೆ ಏನು ಅಂತ ತಿಳ್ಕೊಂಬೋಣ. ಏನಂತಾರೆ, ಈ ಅಕೇಶಿಯಾ ಮರ ಏನಾಗುತ್ತೆ, ಸಾಧಾರಣವಾಗಿ ಒಳ್ಳೆ ಮರನೇ ಅದು. ಸಾಧಾರಣವಾಗಿ ಏನಾಗುತ್ತೆ, ಬೇರೆ ಬೇರೆ ಕಂಟ್ರಿಗಳಲ್ಲಿ ಇರುತ್ತೆ, ನಮ್ಮ ದೇಶದಲ್ಲೂ ಇರುತ್ತೆ. ಹಳದಿ ಕಲರ್ ಹೂ ಬಿಡ್ತಾ ಇರುತ್ತೆ ಮತ್ತು ಅದಕ್ಕೆಲ್ಲನೂ ಕೂಡ ಮುಳ್ಳುಗಳು ಜಾಸ್ತಿ ಇರುತ್ತೆ, ಸ್ಪೈನ್ ಜಾಸ್ತಿ ಇರುತ್ತೆ. ಓಕೆ, ಎಷ್ಟೋ ಜನ ನೋಡಿದ್ರು, ಓ ಮುಳ್ಳಿದ್ದಂತಹ ಮರದ ಇದರಿಂದ ದಿಮ್ಮಿಯಿಂದ ನೀವು ಮಾಡ್ಕೊಂಡಿರೋದು ನಿಮ್ಮ ಜೀವನದಲ್ಲೂ ಮುಳ್ಳಾಗಿ ಚುಚ್ಚುಬಿಡುತ್ತೆ, ಇವೆಲ್ಲ ಏನೂ ಇಲ್ಲ. ಅರ್ಥ ಆಯ್ತಲ್ಲ? ಸೊ ಅಕೇಶಿಯಾ ಮರ ಅಂತ ನೋಡಕ್ ಹೋದಾಗ ಆಯುರ್ವೇದಿಕಲ್ಲಿ ಅದಕ್ಕೆ ವಿಶೇಷವಾದಂಥ ಸ್ಥಾನ ಇದೆ. ಈ ಅಕೇಶಿಯಿಂದ ಮಾಡುವಂಥ ಕ್ಯಾಪ್ಸುಲ್ಗಳಾಗಿರ್ಬೋದು, ಅದರಿಂದ ಗಮ್ಮಿಂದ ಬರುವಂಥ ಅನೇಕ ಒಂದು ಔಷಧಿಗಳನ್ನ ಮಾಡ್ಕೊಂಡು ಏನ್ ಮಾಡ್ತಾರೆ, ಗಂಟ್ಲು ನೋವಿಗೆ, ಗಂಟ್ಲು ಬೇನೆಗೆ, ಹೊಟ್ಟೆ ಬೇದೆಗೆ ಮತ್ತು ಬಾಡಿ ವೆಯ್ಟ್ ಕಡಿಮೆ ಆಗೋದಕ್ಕೆ ಮಾಡೋದಕ್ಕೆ ಇದೆಲ್ಲದಕ್ಕೂ ಕೂಡ ಅನೇಕ ರೀತಿಯಲ್ಲಿ ಅಕೇಶಿಯಾ ಮರವನ್ನ ಒಂದು ಆಯುರ್ವೇದಿಕ್ ಮರವಾಗಿ ಅದನ್ನು ಪರಿಗಣನೆಗೆ ತೆಗೆದುಕೊಂಡು ಏನ್ ಮಾಡ್ತಾ ಇದ್ದಾರೆ, ಅದರ ಮೂಲಕ ಔಷಧಿಯನ್ನ ಕೊಡ್ತಾ ಇದ್ದಾರೆ. ಹಾಗಿರುವಂಥ ಅಕೇಶಿಯಾ ಮರದಿಂದ ನೀವು ಫರ್ನಿಚರ್ನ ಮಾಡ್ಕೊಂಡ್ರೆ ಏನೂ ತೊಂದರೆ ಇಲ್ಲ. ಓಕೆ, ಮಾಡ್ಕೊಳ್ಳಿ, ಇಟ್ಕೊಳ್ಳಿ, ಜಿಮ್ಮಾಗಿ ಕೂತ್ಕೊಳ್ಳಿ, ಒಳ್ಳೆ ಯೋಚನೆಗಳನ್ನು ಮಾಡಿ, ಒಳ್ಳೆ ಮಾತುಗಳನ್ನು ಆಡಿ, ಒಳ್ಳೆ ಕೆಲಸವನ್ನು ಮಾಡಿ, ಒಳ್ಳೆಯ ಫಲವನ್ನು ಪಡ್ಕೊಳ್ತಾ ಹೋಗಿ ಅಂತ ಕೇಳ್ಕೊಳ್ತಾ, ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ, ನಮಸ್ತೆ, ಜೈ ಹಿಂದ್.